ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನೈಜ್ಯತೆ. ಬೆಳಿಗ್ಗೆ ಎದ್ದಾಗ ಎಲ್ಲರಿಗೂ ಮತ್ತೊಮ್ಮೆ ಬದುಕಲು ಅವಕಾಶ. ಈ ದಿನದಲ್ಲಿ, ಈ ಕ್ಷಣದಲ್ಲಿ ನಾವು ಏನು ಮಾಡಿದೆವು ಎಂಬುದೇ ಇಲ್ಲಿ ಮುಖ್ಯವಾಗುತ್ತೆ. ಬದುಕನ್ನು ಹೇಗೆ ಚೆನ್ನಾಗಿ ರೂಪಿಸಿಕೊಳ್ಬೇಕು ಅಂತ ದಿನಾಲೂ ನಾವು ಆಲೋಚನೆ ಮಾಡುವುದರಿಂದ ನಾವು ಸ್ವಲ್ಪ ಮಟ್ಟಿಗಾದರೂ ನಮ್ಮ ಗುರಿಯನ್ನು ತಲುಪಲು ಸಾಧ್ಯ. ಪ್ರತಿ ಕ್ಷಣವೂ ನಾವೇನಾದರೂ ಶ್ರಮಿಸಿದಾಗ ಅದು ನಮ್ಮನ್ನು ಸಾರ್ಥಕಗೊಳಿಸುತ್ತೆ. ಅಂದರೆ ನಮ್ಮ ಮನಸ್ಸೊಳಗೇನೆ ಒಂದು ಆತ್ಮತೃಪ್ತಿಯ ಭಾವನೆ ಇರುತ್ತೆ. ಆದರೆ ಏನೂ ಕಷ್ಟಪಡದೆ ನಾವು ಗುರಿಯನ್ನು ತಲುಪಿಲ್ಲ ಅಂತ ಚಿಂತೆ ಪಟ್ಟರೆ ಅದಕ್ಕೆ ಯಾವುದೇ ಅರ್ಥಗಳು ಇರಲ್ಲ. ನಾವು ಸಾಧಿಸಿದ್ವಾ ಅಥವಾ ಗುರಿಯನ್ನು ತಲುಪಿದ್ವಾ ಅಂತ ಗೊತ್ತಿಲ್ಲ, ಆದರೆ ಶ್ರಮಿಸಿದ್ದೇವೆ ಅನ್ನುವಂತಹ ತೃಪ್ತಿ ನಮ್ಮಲ್ಲಿದ್ದರೆ ಸಾಕು. Vlog Monday, Tuesday, Wednesday ದಿನಗಳದ್ದು ಆಗಿರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರ ಡೇ ಕೂಡ ಚೆನ್ನಾಗಿ ಆರಂಭವಾಗುತ್ತೆ ಅಲ್ವಾ? ಹಾಲು ಬಿಸಿ ಮಾಡಿ, ಟೀ ರೆಡಿ ಮಾಡಿ, ತಿಂಡಿ ಮಾಡಿ ತಿಂದು ದಿನ ಆರಂಭವಾಗುತ್ತೆ. ಸ್ಪೀಡಾಗಿ ಹೋಗುವ ಕಾಲದ ಜೊತೆ ನಮ್ಮ ಪ್ರಯಾಣ ಕೂಡ ಅಷ್ಟೇ ಚತುರತೆಯಿಂದ ಹೋಗಬೇಕು ಅಷ್ಟೇ. ನನ್ನದು ದಿನನಿತ್ಯದ ಕಾಯಕ. ಮೊದಲಿಗೆ ತಿಂಡಿ, ಆಮೇಲೆ ಊಟಕ್ಕೆ ಅಕ್ಕಿನ 3 ಸರ್ತಿ ತೊಳೆದು ಹಾಕ್ತೀನಿ. ಅಂದರೆ ಬಿಸಿ ನೀರಲ್ಲಿ ಹಾಕಿ ಅದನ್ನು ಕುದಿಸಿ ಹಾಟ್ ಬಾಕ್ಸಲ್ಲಿ ಇಡ್ತೀನಿ. ನಾವು ಮಂಗಳೂರಿನವರು, ಹಾಗಾಗಿ ನಾವು ಊಟ ಮಾಡೋದು ಬಾಯ್ಲ್ಡ್ ರೈಸನ್ನು. ಕುಕ್ಕರಲ್ಲಿ ಈ ರೈಸನ್ನು ಇಟ್ಟರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಅದಕ್ಕೆ ಬೆಳಿಗ್ಗೆನೆ ನಾವು ಅದನ್ನು 3 ಸರ್ತಿ ತೊಳೆದು ಬಿಸಿ ನೀರಲ್ಲಿ ಹಾಕಿ, ಆಮೇಲೆ ಮಧ್ಯಾಹ್ನದ ಹೊತ್ತಿಗೆ ಊಟ ತುಂಬಾ ಬಿಸಿಯಾಗಿರುತ್ತೆ. ನೈಟಿಗೂ ಕೂಡ ಆ ಊಟವನ್ನೇ ನಾವು ಬಿಸಿ ಮಾಡ್ತೇವೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಮನೆಯ ಸುತ್ತಲೂ ಫುಲ್ ಹಸುಗಳೇ ಇತ್ತು. ಇವತ್ತು ತುಳಸಿ ಪೂಜೆ ದಿನ. ತುಂಬಾ ಸಿಂಪಲ್ ಆಗಿ ಸಂಜೆ ತುಳಸಿ ಪೂಜೆ ಮಾಡಿದ್ವಿ ನಾನು ಮತ್ತು ನನ್ನ ಅತ್ತೆ. ಬೆಳಿಗ್ಗೆ ತಿಂಡಿಗೆ ರೊಟ್ಟಿ ಮಾಡಿದ್ವಿ. ನಮ್ಮ ಕಡೆ ಇದನ್ನು ಓಡು ರೊಟ್ಟಿ ಅಥವಾ ಕಪ್ಪ ರೊಟ್ಟಿ ಅಂತ ಹೇಳ್ತಾರೆ, ಅಂದರೆ ಮಂಗಳೂರು ಸೈಡಲ್ಲಿ. ಇದನ್ನು ಮಾಡೋಕ್ಕೆ ತುಂಬಾ ಈಸಿ ಅಂತ ಹೇಳ್ಬೋದು. ಬೆಳ್ತಕ್ಕಿ ಮತ್ತು ಸ್ವಲ್ಪ ತೆಂಗಿನ ತುರಿ ಮತ್ತು ಅವಲಕ್ಕಿ ಹಾಕ್ಬೋದು, ಇಲ್ಲಾಂದರೆ ಊಟದಲ್ಲಿ ಮಿಕ್ಕ ರೈಸ್ ಇರುತ್ತಲ್ಲ ಅದನ್ನು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ನಾವು ಓಡು ಅಂತ ಹೇಳ್ತೀವಿ. ಅದರಲ್ಲಿ ನೀವು 2 ಸೌಟು ಹಾಕಿದರೆ ಈ ಥರ ರೊಟ್ಟಿ ಫುಲ್ಲಾಗಿ ಕಣ್ಣು ಬಿದ್ದು ಬಂದಿರುತ್ತೆ. ನೀವು ಬೇಕಾದರೆ ಒಮ್ಮೆ ಮಾಡಿ ನೋಡಿ. ಮತ್ತು ಇನ್ನು ಸಂಜೆ 5 ಗಂಟೆಯ ಹೊತ್ತಿಗೆ ತುಳಸಿ ಪೂಜೆ ಮಾಡಿದ್ವಿ. ಹೂವೆಲ್ಲ ಇಟ್ಟು ಆಮೇಲೆ ಸ್ವಲ್ಪ ತುಪ್ಪ ದೀಪವನ್ನು ಹಚ್ಚಿ ತುಂಬ ಸಿಂಪಲಾಗಿ ನಾನು ಮತ್ತು ನನ್ನ ಅತ್ತೆ ತುಳಸಿ ದೀಪವನ್ನು ಮಾಡಿದ್ವಿ. ಆಮೇಲೆ ಸ್ವಲ್ಪ ಮುತ್ತೈದೆಯರನ್ನು ಕರೆದು ಅವರಿಗೆ ಕುಂಕುಮ ಮತ್ತು ಅರಶಿನವನ್ನು ನೀಡಿದ್ವಿ. ಹಾಗೆಯೇ ನಾನು ಕೂಡ ಕೆಲವೊಂದು ಅಕ್ಕಪಕ್ಕದವರ ಮನೆಗೆ ಹೋಗಿ ಅರಶಿನ ಮತ್ತು ಕುಂಕುಮವನ್ನು ಪಡೆದುಕೊಂಡು ಬಂದ್ವಿ. ಹೊತ್ತಿಗಾಗ ತುಂಬಾ ಸುಸ್ತಾಗಿತ್ತು. ಏನಾದರೂ ಜ್ಯೂಸ್ ಮಾಡುವ ಅಂತ ಇದ್ದೆ. ಮಸ್ಕ್ ಮೆಲನ್ ಇತ್ತು, ಹಾಗಾಗಿ ಇದನ್ನು ಎರಡಾಗಿ ಕಟ್ ಮಾಡಿಕೊಂಡು, ಅಂದರೆ ಇಬ್ಬರೇ ಇರೋದು, ಇಬ್ಬರಿಗೆ ಒಂದನ್ನು ಫುಲ್ ಮಾಡಿದರೆ ಅದು ನಮಗೆ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಅದನ್ನು ಕಟ್ ಮಾಡಿಕೊಂಡು ಒಂದು ಪೀಸನ್ನು ನಾನು ಸ್ಟೋರ್ ಮಾಡಿದೆ, ಇನ್ನೊಂದು ಪೀಸಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ 2 ಏಲಕ್ಕಿ ಹಾಕಿದೆ. ಅದೇ ರೀತಿ 3 ಸ್ಪೂನಷ್ಟು ಶುಗರ್ ಹಾಕಿ ಸ್ವಲ್ಪ ಮಿಲ್ಕ್ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿದೆ. ಅದೇ ರೀತಿ ಇನ್ನು ಮಿಕ್ಕಿದಂತಹ ಈ ಪೀಸನ್ನು ಈ ಥರ ಕವರ್ ಹಾಕಿ ಇಡ್ತಾ ಇದ್ದೀನಿ. ಯಾಕಂದರೆ ಅದು ಇಲ್ಲಾಂದರೆ ತುಂಬಾ ಸ್ಮೆಲ್ ಬರುತ್ತೆ. ಹಾಗಾಗಿ ಇದನ್ನು ಈ ಥರ ಕವರ್ ಮಾಡಿ ಇಟ್ಟರೆ ಅದಷ್ಟು ಇನ್ನು ಸ್ಮೆಲ್ ಬರಲ್ಲ.
ಇನ್ನು ನೈಟ್ ಎಲ್ಲರೂ ಮನೆಗೆ ಬಂದಾದ ಮೇಲೆ ತುಳಸಿ ಪೂಜೆಗೆ ಕೊನೆಯ ಆರತಿಯನ್ನು ಮಾಡಿ ಅದನ್ನೆಲ್ಲ ನೀಟಾಗಿ ಇಟ್ಬಿಟ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.